ಎಷ್ಟೇ ಹಿಂದೂಗಳಿಗೆ ಏನೇ ಕೆಟ್ಟದಾಗ್ಲಿ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ ಒಂಚೂರು ನೋವಾಗಲ್ಲ. ಕಾಂಗ್ರೆಸ್ ಅವ್ರ ಮೈ ಮೇಲೆ ಏನೋ ಒಂಚೂರು ಯಾರಾದ್ರೂ ಪಿನ್ ತಗೊಂಡು ಚುಚ್ಚಿದ್ರು ಕೂಡ ಇಮಿಡಿಯೇಟ್ ಆಗಿ ಅದಕ್ಕೆ ಮುಲಾಮ್ ಹಚ್ಬಿಡ್ತಾರೆ. ಮುಲಾಮು, ಬ್ಯಾಂಡೇಜು, ಡಾಕ್ಟ್ರು ಎಲ್ಲ ಹೋಗಿ ನಿಂತ್ಕೊಂತಾರೆ. ಇದು ಇವತ್ತಿನ ಪರಿಸ್ಥಿತಿ. ಅದರಿಂದ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ನೀವೇನಾದ್ರೂ ಸ್ವಾಮೀಜಿಯವ್ರನ್ನ ಮುಟ್ಟಿದ್ರೆ ಇಡೀ ಸಮುದಾಯ ಅವ್ರ ಹಿಂದೆ ಇದೆ ಅನ್ನೋದನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಇಂಥ ದೊಡ್ಡವ್ರು ಯಾರು ಇಲ್ಲ ಅಂತ ಒಪ್ಕೊತೀನಿ ನಾನು. ಆಯ್ತು, ನೀವು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರಲ್ಲ, ಅವ್ರಿಗೆಲ್ಲ ಬಿರಿಯಾನಿ ಕೊಟ್ಟು ಕಳಿಸಿದ್ದೀರಾ? ಸ್ವಾಮೀಜಿಗೆ ಅಟ್ಲೀಸ್ಟ್ ನೀರನ್ನ ಕೊಡ್ಬೇಕಲ್ಲಪ್ಪ. ಬಿರಿಯಾನಿ ಕೊಟ್ಟು ಕಳಿಸಿದಿರಲ್ಲ ಅವ್ರಿಗೆಲ್ಲ, ಏನ್ ಮಾಡಿದ್ರು ಅವ್ರ ಮೇಲೆ? ಎಲ್ಲ ಸಮರ್ಥನೆ ಮಾಡಿದ್ರು, ಎಲ್ಲ ಮಂತ್ರಿಗಳು ಸಮರ್ಥನೆ ಮಾಡಿದ್ರಲ್ಲ, ಅವ್ರು ಹೇಳೇ ಇಲ್ಲ, ಹಂಗಂದೇ ಇಲ್ಲ, ಕೂಗೇ ಇಲ್ಲ ಅಂತೇಳಿ. ಅವನು ಯಾರೋ ಒಬ್ಬ ಹೈದರಾಬಾದಲ್ಲಿ ಹೇಳಿದ್ನಲ್ಲ, 15 ನಿಮಿಷ ಟೈಮ್ ಕೊಡಿ, ಪೊಲೀಸ್ನ ವಾಪಸ್ ತೆಗೆದ್ಬಿಡಿ, ನಾವು ಮುಸ್ಲಿಂ ಅಂದ್ರೆ ಏನು ಅಂತ ತೋರಿಸಿ. ಏನ್ ಕ್ರಮ ತೆಗೆದುಕೊಂಡ್ರಿ? ಏನ್ ಕ್ರಮ ತೆಗೆದುಕೊಂಡಿಲ್ಲ. ಇನ್ನೊಬ್ಬ ಯಾರೋ ಹೇಳ್ದ, ನಾವು ಸುಪ್ರೀಂ ಕೋರ್ಟ್ ಆರ್ಡ್ರು, ಈ ಪಾರ್ಲಿಮೆಂಟ್ ಎಲ್ಲ ನಾವೇನ್ ತಲೆ ಕೆಡ್ಸ್ಕೊಳ್ಳೋದೇ ಇಲ್ಲ, ಅದು ನಿಮ್ದಿರ್ಬೋದು, ಆದ್ರೆ ಇಡೀ ದೇಶದಲ್ಲಿ ಎಲ್ಲ ರಸ್ತೆ ಮುಸಲ್ಮಾನರದು ಅಂದ್ರಲ್ಲ, ಏನ್ ಕ್ರಮ ತೆಗೆದುಕೊಂಡ್ರಿ? ಅದರಿಂದ.